ಕೋಲು ನನ್ನಪ್ಪ
ನನ್ನ ಮಗನ ಓದಿಟ್ಟು ಮಾಡಾಕತ್ತೀರೋ ಯಪ್ಪ. ಅವ್ರ ಮನಿ ಮಸೋತಿ ಆಗ್ಲಿ,
ನನ್ನ ಮಗನ ಯಾರು
ಅವ್ರ ಮನಿ ಕದ ಕಟ್ಲಿ, ಅವ್ರ ಮನಿ ಕಾಲು ಹಿಡಿಲಿ, ಅವ್ರ ಮನಿ ಹೇಳು ಆಗ್ಲಿ.
ನನ್ನ ಬಂಗಾರ ಮಗನ ತಿರುಗು ನನ್ನ ಮಗನ ಯಪ್ಪ, ಎಂತ ಶಿಕ್ಷೆ ನನ್ನ ಮಗನ
ಹೇಳು ಎದ್ದು ಕುಂಡ್ರ. ಹೇಳ ನನ್ನ ಮಗನ ಯಪ್ಪ, ಹೇಳ. ಅವ್ರ ಮನಿ ಮಸೋತಿ ಆಗ್ಲಿ, ಅವ್ರ ಮನಿ ಕದ ಕಟ್ಲಿ, ಮಾಡ್ಯಾನು.
ನನ್ನ ಮಗನ. ಅಯ್ಯೋ ನನ್ನ ಬಂಗಾರ.
ಹೇಳ ನನ್ನ ಮಗ.
ಕಳೆದ ಶುಕ್ರವಾರ ಸಂಜೆ ನಮ್ಮ ಸವದತ್ತಿ ತಾಲೂಕಿನ ಸುತ್ತಗಟ್ಟಿ ಗ್ರಾಮದಲ್ಲಿ ಸಂಜೆ 6:30 ಗಂಟೆಗೆ ಯುವಕರು, 18-20 ವರ್ಷದ ಯುವಕರು ಆಟ್ಯಾ-ಪಾಟ್ಯಾ ಆಟ ಆಡಬೇಕಾದ್ರೆ ಅವ್ರ ಮಧ್ಯೆ ವೈಯಕ್ತಿಕ ವಿಚಾರಕ್ಕೆ ಗಲಾಟೆಯಾಗಿ ಆ ಸಂದರ್ಭದಲ್ಲಿ ಮೊದಲಿಗೆ ಒಂದು ಗುಂಪಲ್ಲಿ ವೆಂಕಟೇಶ್ ದಳವಾಯಿ ಮತ್ತು ಇತರರು ಇರ್ತಾರೆ, ಭೀಮಪ್ಪ ದಳವಾಯಿ ಮತ್ತು ಇತರರು. ಇನ್ನೊಂದು ಗುಂಪಲ್ಲಿ ಬಸವರಾಜ್ ಪೆಂಟೇದ್, ಅವನ ಸಹೋದರ ರಾಘವೇಂದ್ರ ಪೆಂಟೇದ್ ಮತ್ತು ಇತರರು ಇರ್ತಾರೆ. ಆ ಸಂದರ್ಭದಲ್ಲಿ ವೆಂಕಟೇಶ್ ಮತ್ತು ರಾಘವೇಂದ್ರಗೆ ಗಲಾಟೆ ಆಗುತ್ತೆ. ಅದನ್ನೇ ನೆಪ ಮಾಡಿಕೊಂಡು ಬಸವರಾಜ್ ಪೆಂಟೇದ್, ರಾಘವೇಂದ್ರನ ಅಣ್ಣ, ಅವನು ಬಂದುಬಿಟ್ಟು ವೆಂಕಟೇಶ್ ದಳವಾಯಿಗೆ ತನ್ನ ಹತ್ರ ಇರ್ತಕ್ಕಂಥ ಚಿಕ್ಕ ಬಟನ್ ಚಾಕುವಿನಿಂದ ಹಲ್ಲೆ ಮಾಡ್ತಾನೆ. ಆ ಹಲ್ಲೆ ಕಾರಣದಿಂದ ವೆಂಕಟೇಶ್ ದಳವಾಯಿ ಆಸ್ಪತ್ರೆ ಹೋಗೋ ಮಾರ್ಗ ಮಧ್ಯದಲ್ಲಿ ಅಸುನೀಗ್ತಾನೆ. ಈ ವಿಚಾರವಾಗಿ ತಕ್ಷಣ ನಮ್ಮ ಪೊಲೀಸರು ಪ್ರಕರಣನ ದಾಖಲೆ ಮಾಡಿಕೊಂಡು ತನಿಖೆಯನ್ನು ಕೈಗೊಳ್ತಾರೆ. ಅದೇ ದಿನ ರಾತ್ರಿ 3-4 ಗಂಟೆ ಒಳಗಡೆ ಇಬ್ಬರು ಆರೋಪಿಗಳನ್ನ ತಮ್ಮ ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಈಗಾಗಲೇ ಅವ್ರನ್ನ ಕಾನೂನು ಪ್ರಕಾರ ಕಾನೂನು ಬಂಧನಕ್ಕೆ ಒಳಪಡಿಸಿ ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಕಳುಹಿಸಿದ್ದಾರೆ. ಮುಂದಿನ ತನಿಖೆ ನಡೀತಾ ಇದೆ.
ಸರ್, ಇವರೆಲ್ಲ ಸ್ಟೂಡೆಂಟ್ಸಾ ಅಥವಾ ಹುಡುಗರು ವರ್ಕ್ ಕೆಲಸ ಮಾಡೋರು?
ಇವನು ವೆಂಕಟೇಶ್ ದಳವಾಯಿ ಏನು ವಿಕ್ಟಿಮ್ ಇದ್ದಾನೆ, ಅವನು ಇದೇ ಬೆಳಗಾವಿ ನಗರದಲ್ಲಿರ್ತಕ್ಕಂಥ ವೇಗಾ ಫ್ಯಾಕ್ಟ್ರಿಯಲ್ಲಿ ಸೆಕ್ಯೂರಿಟಿಯಾಗಿ ಕೆಲಸ ಮಾಡ್ತಾಯಿದ್ದ. ಬಸವರಾಜ್ ಪೆಂಟೇದ್ ITI ಕಾಲೇಜಿಗೆ ಹೋಗ್ತಾ ಇದ್ದ. ಮತ್ತು ರಾಘವೇಂದ್ರ ಪೆಂಟೇದ್ ಇತ್ತೀಚೆಗೆ PUC second ಇಯರ್ನ ಕಂಪ್ಲೀಟ್ ಮಾಡಿರ್ತಕ್ಕಂಥದ್ದು.
ಎಲ್ಲ ಫ್ರೆಂಡ್ಸಾ ಅಥವಾ ರಿಲೇಷನ್?
ಒಂದೇ ಊರಿನವರು, ರಿಲೇಷನ್ ಅಲ್ಲ. ಯಾಕಂದರೆ ಈ ಬಸವರಾಜ್ ಪೆಂಟೇದು ರಾಘವೇಂದ್ರ ಪೆಂಟೇದು ಸ್ವಂತ ಅಣ್ಣ ತಮ್ಮಂದರು. ವೆಂಕಟೇಶ್ ದಳವಾಯಿ ಮತ್ತು ಪೆಂಟೇದು ಬೇರೆ ಬೇರೆ ಕಮ್ಯುನಿಟಿ ಇದ್ದಾರೆ. ಸೊ ಹಾಗಾಗಿ ರಿಲೇಟಿವ್ಸ್ ಅಲ್ಲ.
ಯಾವ ಆಟ ಸರ್? ಏನು ಸರ್ ಅದು ಜೂಜಾಟ ಅಥವಾ ಹೆಂಗೆ?
ಈ ಆಟ್ಯಾ-ಪಾಟ್ಯಾ ಅಂತ ಒಂದು ಆಟ ಬರುತ್ತೆ ನೋಡಿ, ಒಂದು ಗೆರೆ ಹಾಕ್ಬಿಟ್ಟು ಆ ಕಡೆಯಿಂದ ಈ ಕಡೆ ಬರಲಿಕ್ಕೆ ಬಿಡಬಾರ್ದು ಅಂತ ಹೇಳ್ಬಿಟ್ಟು ಒಂದು ಆಟ ಅದು.
ಹಾಂ ಹಾಂ, ಅದನ್ನು ಆಡುವಾಗ ಜಗಳ ಆಗುತ್ತೆ.
ಜಗಳ ಆಗಿ
ಆಟದ ಜಗಳ ಕೊಲೆಯಲ್ಲಿ ಅಂತ ಆಗಿದೆ.
ಕೊಲೆಯಲ್ಲಿ ಅಂತ ಆಗಿದ್ದು.
ಎಷ್ಟು ಇಬ್ಬರ ಸರ್?
ಹಾಂ, ಇಬ್ಬರೇ ಅರೆಸ್ಟು. ಕಂಪ್ಲೇಂಟಲ್ಲಿ ಅವರು ತಂದೆ ಹೆಸರನ್ನು ಸೇರಿಸಿ ಕೊಟ್ಟಿದ್ದಾರೆ. ಆದರೆ ತಂದೆಯ ಪಾತ್ರ ನಮಗೆ ಇಲ್ಲಿವರೆಗೂ ತನಿಖೆಯಲ್ಲಿ ಕಂಡು ಬಂದಿರೋದಿಲ್ಲ. ಸೊ ಹಾಗಾಗಿ ಅವ್ರನ್ನ, ಈ ಆರೋಪಿಗಳ ತಂದೆಯನ್ನು ನಾವು ಅರೆಸ್ಟ್ ಮಾಡಿರೋದಿಲ್ಲ. ಅದು ಮುಂದಿನ ತನಿಖೆಯಲ್ಲಿ ಇನ್ನೂ ನಡೀತಾ ಇರೋದ್ರಿಂದ ಅಲ್ಲೇನಾದರೂ ಬೇರೆ ಯಾರ್ದಾದ್ರೂ ಪಾತ್ರ ಇದ್ದರೆ ಅವ್ರನ್ನೂ ಕೂಡ ನಾವು.
ಇಬ್ಬರು ಅಂತಂಬ್ರ ಸರ್.
ಏನಿಲ್ಲ ಸಾಹೇಬ್ರ, ಅದು ನನ್ನ ಮಗ ರೀ ಅಲ್ಲಿ ಆಟಕ್ಕೆ ಹೋಗಿದ್ರಿ. ನಾವು ತಿಳಿ ಆಟ ಆಡಕತ್ತಿದ್ರು ರೀ. ತಿಳಿ ಆಟ ಆಡೋಕೆ ಮುಂದೆ ನಾನು ಹಂಗಾರೆ ಹಿಂಗಿಂಗೆ ಅಂತೇಳಿ ಒದರ್ಕೊಂತ ಬರ್ಗೋಡ ಅಂದ್ರೆ ಸುಮ್ಮ ನನ್ನ ಮಗನ ಬಂದಾನ ಅಂದ್ರೆ ಜಂಬಿಲಿ ಹೊಡೆದಾನ ಹೋಗಿಬಿಟ್ಟಾನ ರೀ. ಏನು ಅವರು ನಮ್ಮ ನ್ಯಾಯ ಇಲ್ರಿ, ಜಗಳ ಇಲ್ರಿ, ಸುಮ್ಮ ಹೊಡೆದಾನ ರೀ.
ಸುಮ್ ಸುಮ್ಕ ಹೊಡೆದ.
ಅದು ಏನು ಅನ್ನೋದು ನೀವು ಎನ್ಕ್ವೈರಿ ಮಾಡೋದ್ರಿ ಅದನ್ನು.
ಪೈಲ ಜಗಳದು ಏನಿಲ್ಲ.
ಪೈಲ ಏನು ಜಗಳ ಇಲ್ರಿ ಅವನ ನನ್ನ. ಮತ್ತು ಅವನ ಜಗಳ ಇದ್ದಿದ್ರೆ ಅವರಪ್ಪ ನನ್ನ ಮುಂದೆ ಹೇಳ್ಬೇಕು ರೀ,
ಆಟ ಆಡುವಾಗ
ಹೌದು ರೀ.
ಅವ ನನ್ನ ಮಗ ನನ್ನ ಮುಂದೆ ಹೇಳ್ಬೇಕು, ಅವನು ನನ್ನ ಮಗ ಅವನ ಮುಂದೆ ಹೇಳ್ಬೇಕು ರೀ, ಅವನ ಮಗ ಕಾಕ ಹಿಂಗೆ ಮಾಡತ್ತಂತ ನನ್ನ ಮುಂದೆ ಹೇಳ್ಬೇಕು ರೀ. ಹೌದಲ್ಲೋ ರೀ?
ಮುಂದೆ.
ಮಂದಿ ಏನು ಜಗಳ ಇಲ್ಲ ನಾ ಇಲ್ರಿಪ್ಪ.
ಆಟ ಆಡುವಾಗ ಏನು ಜಗಳ ಆತನ್ರಿ?
ಆಟ ಆಡುವಾಗ ನಾನು ಗೊತ್ತಿಲ್ಲ ರೀ. ಹಿಂದಗಡೆ ಹೋದಾಗ ಏ ಮಂದಿ ನಿಮ್ಮ ಸೂರ್ಯ ನಿನ್ನ ಮಗನ ಹಿಂಗೆ ಮಾಡಾಕತ್ತಾರೆ, ನಿನ್ನ ಮಗನ ಹಿಂಗೆ ಮಾಡಾಕತ್ತಾರೆ ಬಾರ್ರಿ ಅಂದ್ರೆ ಇಲ್ಲೇ ಕೂಟ್ನ್ಯಾಗ ಕುಂತೀನಿ ರೀ. ಇಲ್ಲೇ ಇದೇ ಕೂಟ್ನ ಇಲ್ಲೇ ನೋಡ್ರಿ ನಮ್ಮ ಕೂಟ, ಅಲ್ಲೇ ನೆಟ್ಗೆ ಅಲ್ಲೇ ಓಡ್ಯಾನ. ಅಲ್ಲಿ ಹೋಗ್ಬಿಡೋಣ ಹೊಡೆದು ಕಾಸು ಪಾರಾಗಿಬಿಟ್ಟಾನ ರೀ. ಹಂಗೆ ನನ್ನ ಮಗ ಬದುಕೀತು ಅಂತೇಳಿ ಹೋದನ್ ರೀ ನಾ ದವಾಖಾನಿಗೆ. ನನ್ನ ಮಗ ಬದುಕಲಿ ಏನೋ ಆಗಲಿಯಪ್ಪ ಅಂದವನಂದ್ರೆ ಎತ್ಕೊಂಡು ತೊಡೆ ಮೇಲೆ ಹಾಕೊಂಡು ಹೋದ್ ನೋಡ್ರಿ.
ಎಷ್ಟು ವಯಸ್ಸು ರೀ?
18 ವರ್ಷ. ಹ್ಞೂ ರೀ.
ಅವಂದ್ರಿ?
ಯಾರು ಹೊಡೆದವ್ರು ಅವ್ರು?
ಅವ 20 ವರ್ಷ ರೀ.
ಯಾರು ಅವ್ರು ಹೊಡೆದವ್ರು ಇಬ್ರು?
ಅಲ್ಲಿ ಇವ್ರು ಅವ್ರ ಮನೆ ಹೆಸ್ರು ಏನಪ್ಪ, ಪೆಂಟೇದ ರೀ.
ಅಲ್ಲ.